ಸರ್, ನಾನು ಹೇಳೋದೇನೆಂದರೆ ಬರೀ ಅಗ್ರಿಕಲ್ಚರ್ನೇ ನಂಬ್ಕೊಳಕ್ಕೆ ಹೋಗ್ಬೇಡಿ. ಉಪಕಸಬು ತೆಂಗು, ಈ ಥರ ಮಾವು, hainugaarike, ಕುರಿ ಫಾರ್ಮು ಈ ಥರ ಎಲ್ಲ ಬೇರೆ ಬೇರೆ ಥರ ಮಾಡ್ಕೊಂಡ್ರೆ ನಿಮಗೆ ಅನುಕೂಲ ಸಹ ಆಗುತ್ತೆ. ಹೊರಗಡೆ ಅಂತಂದರೆ ನಮ್ಗೆ ಲಾಭದಾಯಕ ಅಂತ ಏನು ಅನಿಸುತ್ತೆ?
ಸರ್, ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು Shreekanta ಅಂತ. ನಾನು Kollegala ತಾಲೂಕು, ಚಾಮರಾಜನಗರ ಜಿಲ್ಲೆ, ಚನ್ನನಿಂಗ ಅನೂರು ಪಕ್ಕ ಪುಟ್ಟ ಗ್ರಾಮ ಚನ್ನನಿಂಗನಹಳ್ಳಿ ಊರಿನವನು.
ಸರ್, ನೀವು ಎಷ್ಟು ವರ್ಷದಿಂದ ಅಗ್ರಿಕಲ್ಚರ್ ಮಾಡ್ತಿದ್ದೀರಾ ಮತ್ತು ಕೃಷಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ನಮ್ಮ ತಂದೆಯವರು ಮೂವತ್ತು ವರ್ಷದಿಂದ ವ್ಯವಸಾಯ ಮಾಡ್ತಿರು, ಅಂದರೆ ಆರಂಭ ಮಾಡ್ತಿರು. ನಾನು ಅವ್ರ ಬೆ ಬೆಂಬಲ ನಾನು ಆರಂಭನೇ ಆಗ್ಲಿಂದು ಸಹ ಇಷ್ಟ ಇತ್ತು. ಅದರಿಂದ ನಾನು ಕೃಷಿನೇ ಆಯ್ಕೆ ಮಾಡ್ಕೊಂಡೆ.
ಸರ್, ಇವಾಗ ನೀವು ನಿಮ್ಮ ಅಗ್ರಿಕಲ್ಚರಲ್ಲಿ ಏನೇನು ಬೆಳೆ ಬೆಳೆದಿದ್ದೀರಾ?
ಸರ್ ನೋಡಿ ಸರ್, ಈಗ ಕಲ್ಲಂಗಡಿ ಹಾಕಿದ್ದೀವಿ, ಜೊತೆಯಲ್ಲಿ ತೆಂಗಿನೂ ಸಹ ಹಾಕಿದ್ದೀವಿ, ಸೀಮಾ ಕಡ್ಡಿ ಮೇವಿನ ಕಡ್ಡಿ ಹಾಕಿದ್ದೀವಿ ಹಸ್ಕೊಳಗೆ, ಜೊತೇಲಿ ತೆಂಗು ಹಾಕಿದ್ದೀವಿ, ಆಮ್ಯಾಕೆ ಮ ಅರಿಶಿನ ಹಾಕಿದ್ದೀವಿ, ಮಾವು ಹಾಕಿದ್ದೀವಿ, ನುಗ್ಗೆ ಹಾಕಿದ್ದೀವಿ, ಇಷ್ಟೆಲ್ಲ ಆರಂಭ ಮಾಡಿದ್ದೀವಿ ಸರ್. ಹಾಗೆ hainugaarike ನೂ ಸಹ ಮಾಡ್ತಿದ್ದೀವಿ, tomato ನೂ ಸಹ ಹಾಕಿದ್ದೀವಿ ಸರ್.
ವ್ಯವಸಾಯದಲ್ಲಿ ಲಾಭ ಇದೆ ಇಲ್ವಾ ಸರ್?
ಸರ್, ಲಾಭ ಇದೆ, ನಾವು ಮಾಡಬೇಕಷ್ಟೇ. ಈಗ ನೋಡಿ ಸರ್, ಇದು ಮಿಶ್ರ ಬೆಳೆ ಕಲ್ಲಂಗಡಿ, ಜೊತೆಯಲ್ಲಿ ತೆಂಗನ್ನು ಸಹ ಹಾಕಿದ್ದೀವಿ. ಇದು ಮೂರು ತಿಂಗಳಿಗೆ ಮುಗ್ದೈತೆ. ಒಂದು ನಾ ಇದು ಬ ಜೊತೇಲಿ ಆರಂಭನೂ ಮಾಡ್ಬೋದು, ಜೊತೇಲಿ ತೆಂಗುನೂ ಸಹ ಹಾಕಿದ್ದೀವಿ. ಐದು ವರ್ಷ ಆದಮೇಲೆ ಅದು ಸಹ ನಮ್ಗೆ ಆದಾಯ ಸಹ ತಂದುಕೊಡುತ್ತೆ. ಈಗ ಮೇವಿನ ಕಡ್ಡಿ ಹಾಕಿದ್ದೀವಿ, ಅದರಲ್ಲಿ ಅದರಿಂದನೂ ಸಹ ಹಸ್ಗಳಿಂದ ಹೈನುಗಾರಿಕೆಯಿಂದ ಲಾಭ ಬರುತ್ತೆ. ಜೊತೆಗೆ ಕುರಿ ಫಾರ್ಮು ಮಾಡ್ಬೋದು, ಅದರಿಂದ ಸಹ ಲಾಭ ಬರುತ್ತೆ. ಈಗ ಅಲ್ಲಿ ನೋಡಿ ಸರ್, ತೇ ಎಳ್ನೀರು ಮರ, ಅದರಿಂದ ಸಹ ಲಾಭ ಬರುತ್ತೆ. ಜೊತೆಲಿ ನುಗ್ಗೆ ಎಲ್ಲ ಸುತ್ತೇ ಹಾಕಿದ್ದೀವಿ ಸರ್, ಅದರಿಂದ ಸಹ ನಮಗೆ ಲಾಭ ಇದೆ. ಈ ಕಲ್ಲಂಗಡಿ ಲಾ ಲಾಸ್ ಆದರೂ ಸಹ ನಮಗೆ ಇದರೆಲ್ಲ ಲಾಭ ಬರೋದ್ರಿಂದ ಏನು ನಷ್ಟ ಅಂತ ನಮ್ಗೆ ಅನ್ಸಲ್ಲ ಸರ್. ನಾನು ಹೇಳೋದೇನೆಂದರೆ ಬರೀ ಅಗ್ರಿಕಲ್ಚರ್ನೇ ನಂಬ್ಕೊಳಕ್ಕೆ ಹೋಗ್ಬೇಡಿ. ಉಪಕಸಬು ತೆಂಗು, ಈ ಥರ ಮಾವು, hainugaarike, ಕುರಿ ಫಾರ್ಮು ಈ ಥರ ಎಲ್ಲ ಬೇರೆ ಬೇರೆ ಥರ ಮಾಡ್ಕೊಂಡ್ರೆ ನಿಮಗೆ ಅನುಕೂಲ ಸಹ ಆಗುತ್ತೆ ಸರ್. ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ನಮಗೆ ಖಂಡಿತವಾಗ್ಲೂ ಸಹ ಲಾಭ ಅನ್ನೋದು ಬಂದೇ ಬರುತ್ತೆ. ಆ ಥರ ಮಾಡ್ಕೊಳ್ಳಿ ಅಷ್ಟೇ.
ಸರ್, ಇವಾಗ ನೀವು ಮೇವಿನ ಕಡ್ಡಿನ ನಿಮ್ಮ ತೋಟದಲ್ಲೇ ಹಾಕೊಂಡಿದ್ದೀರಲ್ಲ, ಬೇರೆ ಕಡೆ ತರ್ಸೋಕ್ಕಾಗಲ್ವಾ?
ಸರ್ ನೋಡಿ ಸರ್, ಹೊರಗಡೆಯಿಂದ ತರಿಸ್ತೀನಿ ಅಂದರೆ ಅಮೌಂಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾವು ಮೇವಿನ ಕಡ್ಡಿನ ನಾವೇ ಸಹ ಹಾಕೊಂಡಿದ್ದೀವಿ. ಈಗ ನೋಡಿ ಸರ್, ಒಂದು ಇಪ್ಪತ್ತು ಗುಂಟೆ ಹಾಕಿದ್ದೀವಿ. ಇಪ್ಪತ್ತು ಗುಂಟೆಲಿ ಅಮ್ಮ ಅಮ್ಮ ಅಂದ್ರೆ ಒಂದು ಏಳೆಂಟು ಲೋಡ್ ಬೆಳಿಬೋದು ಮೇವಿನ ಕಡ್ಡಿನ. ಹೊರಗಡೆಯಿಂದ ತರಿಸ್ತೀನಿ ಅಂದರೆ ಆಗಲ್ಲ ಸರ್, ಅಮೌಂಟೆಲ್ಲ ಜಾಸ್ತಿ ಆಗುತ್ತೆ. ಲೇಬರ್ ಚಾರ್ಜು ನಾವೇ ಇದ್ದೀವಿ. ಬೇಕು ಬೇಕಾದಾಗ ಎಲ್ಲ ಇಲ್ಲೇ ಕಟ್ ಮಾಡ್ಕೊಂಡು ನಮಗೆ ಅನುಕೂಲ ದಂಡ ಇಲ್ಲೇ ಹಸ್ಗಳ್ನ ಸಹ ಕಟ್ಬಿಟ್ಟು ಇಲ್ಲೇ ಮೇಯಿಸ್ಬೋದು ಸರ್. ಅದಕ್ಕಾಗಿ ನಾವು ಇಲ್ಲೇ ಹಾಕೊಂಡಿದ್ದೀವಿ. ಈಗ ನೋಡಿ, ಮೇವಿನ ಕಡ್ಡಿ ಹಾಕಿದ್ದೀವಿ, ಇದು ಒಂದು ಏಳೆಂಟು ಹಸ್ಗಳು ಸಾಕಿದ್ದೀವಿ.
ಹಸುವಿಂದ ಹಸುಗಳಿಂದನೂ ಸಹ ಲಾಭ ಬರುತ್ತೆ. ಒಂದು ನಾಲ್ಕೈದು ಕುರಿಗಳು ಸಾಕಿದ್ದೀವಿ, ಅದರಿಂದ ಸಹ ಲಾಭ ಬರುತ್ತೆ. ಜೊತೆಲಿ ಆಡನ್ನು ಸಹ ಸಾಕಿದ್ದೀವಿ, ಅದರಿಂದನೂ ಸಹ ನಮ್ಗೆ ಲಾಭ ಬರುತ್ತೆ. ಈಗ ನಾವೇ ಹಾಕೊಂಡ್ರೆ ನಮಗೆ ಜಮೀನು ಆಯ್ತಲ್ವ, ಹೆಂಗಿದ್ರು ನಾವೇ ಹಾಕೊಂಡ್ರೆ ಅದ್ರ ಅಮೌಂಟೆಲ್ಲ ನಮಗೆ ಸೇವ್ ಆಗುತ್ತೆ. ಅದಕ್ಕೆ ನಾವು ಸೈಡಲ್ಲಿ ಬ್ಯಾ ಅಂದರೆ ಜಾಸ್ತಿ ವ್ಯವಸಾಯ ಮಾಡದೇ ಇರೋ ಜಾಗದಲ್ಲೇ ಹಾಕೊಂಡ್ರೆ ಸಾಕು ಸರ್.
ತರಕಾರಿ ಮತ್ತು ಅರಿಶಿಣ ಮತ್ತು ಅಂತರ ಬೆಳೆಯಾಗಿ ತೆಂಗು ಅದನ್ನೇ ಹಾಕಿದ್ದೀರಾ. ಮತ್ತು ನಾನು ಇನ್ನೊಂದು ನೋಡಿದೆ, ನಿಮ್ಮದು hainugaarike ಕೂಡ ಮಾಡ್ತಿದ್ದೀರಾ. ಏನಕ್ಕೆ hainugaarike ಮಾಡ್ತಾಯಿದ್ದೀರಾ? ಅದರಿಂದ ಲಾಭ ಇದೆಯಾ ಏನು? ಸ- ಸ್ವಲ್ಪ ಮಾಹಿತಿ ಕೊಡಿ.
ಸರ್, hainugaarike ಅಂದರೆ ಈಗ ತರಕಾರಿ ಬೆಳೆ ಹಾಕಿದ್ವಿ, tomato ಹಾಕಿದ್ವಿ. ಇದು ಅಷ್ಟೇನು ಲಾಭದಾಯಕ ಆಗಲಿಲ್ಲ ಈ ಸತಿ. ಅಂದರೆ ಎಲ್ಲ ಸಲ ಲಾಸ್ ಅಂತೂ ಆಗಲ್ಲ, ಕೆಲವೊಮ್ಮೆ ಲಾಭ ಆಗುತ್ತೆ. ಅಂದರೆ ಇದ್ರ ಜೊತೇಲಿ ಅದು ಇರಲಿ, ಇದು ಲಾಸ್ ಆದರೂ ಸಹ ಇದ್ರ ಅಮೌಂಟ್ನೆಲ್ಲ ಅದು ಎತ್ತುತ್ತೆ. ಅದನ್ನೆಲ್ಲ ಲಾಭದಾಯಕನೇ. ಅಂದರೆ ಶ್ರಮಪಟ್ಟು ಮಾಡಬೇಕಷ್ಟೇ. ಈಗ ಅರಿಶಿನ ಹಾಕಿದ್ದೀವಿ ನೋಡಿ, ಅರಿಶಿನ ಅದು ವರ್ಷದ ಬೆಳೆ, ಲಾಭದಾಯಕ, ಲಾಭದಾಯ ಲಾಭನ ಯಾವಾಗಲೂ ತಂದು ಕೊಟ್ಟೇ ಕೊಡುತ್ತೆ. ಜೊತೇಲಿ ಅರಿಶಿನ ಒಳಗೆ ತೊಗರಿ, ಮೆಣಸು ಇದನ್ನೆಲ್ಲ ಸಹ ಹಾಕಿದ್ದೀವಿ. ಜೊತೇಲಿ ಈಗ ಡೈರಿ ಫಾರ್ಮ್ ಅಗ್ರಿಕ ಅಂದರೆ hainugaarike ಮಾಡ್ತಿದ್ದೀವಲ್ಲ, ಹೈನುಗಾರಿಕೆಲಿ ಒಂದು ಏಳು ಎಂಟು ಹಸ ಮಡಗಿದ್ದೀವಿ ಸರ್. ಹಸನ ಮಡಗಿದ್ದೀವಿ, ಅದರಿಂದ ಸಹ ಆದಾಯ ಬರುತ್ತೆ. ದಿನಕ್ಕೆ ಒಂದು ಹದಿನೈದು ಲೀಟ್ರ್ ಹಾಲು ಹಾಕ್ತೀವಿ.
ನಮ್ಮ
ದಿನದ ಖರ್ಚಿಗೆಲ್ಲ ಈಗ ವ್ಯವಸಾಯಕ್ಕೆ ಮಾಡೋದಕ್ಕೆಲ್ಲ ಅನುಕೂಲ ಸಹ ಆಗುತ್ತೆ. ಜೊತೆಯಲ್ಲಿ ಅದು ಅದರಿಂದ ಬಂದ ಬರೋ ಗಂಜಲನ್ನೆಲ್ಲ ಜೀವಾಮೃತ ಅಂತ ಮಾಡ್ತಿದ್ವಿ ಸರ್. ಅದು ಅಗ್ರಿಕಲ್ಚರ್ಗೆಲ್ಲ ಯೂಸ್ ಆಗುತ್ತೆ. ಅಂದರೆ ಗೊಬ್ಬರ ಗಿಬ್ಬರ ಎಲ್ಲ ಅದರಿಂದೆಲ್ಲ ಉಳಿತಾಯ ಆಗುತ್ತೆ. ಬೆಳೆ ಗಿಳೆಗೆಲ್ಲ ಅದನ್ನ ಜಾಸ್ತಿ ಯೂಸ್ ಮಾಡ್ತೀವಿ, ಅದರಿಂದ ಲಾಭದಾಯಕ ಹೌದು ಸರ್. ಸರ್, ಈ ಸತಿ ಜಾಸ್ತಿ ಮಳೆನೂ ಸಹ ಆಯಿತು, ಎಲ್ಲರೂ ಮಸ್ತಾಗಿ ಹಾಕ್ಬಿಟ್ಟಿದ್ದಾರೆ ಸರ್. ಹಂಗಾಗಿ ಈ ಸತಿ ರೈಟ್ ಏನು ಅಷ್ಟೊಂದಾಗಿ ಬರಲಿಲ್ಲ, ರೈಟು ತಮ್ಮೇ ಇಲ್ಲ, ಹಂಗಾಗಿ ಬಿಟ್ಬಿಟ್ಟಿದೆ ಸರ್. ಏನು ಮಾಡೋಕ್ಕಾಗುತ್ತೆ ಅಂದರೆ ಯಾವಾಗಲೂ ಇದು ಲಾ ರೈಟ್ ಅಂತೂ ಇರಲ್ಲ, ಅಂದರೆ ಯಾವ್ಯಾವ ಟೈಮ್ ಅಷ್ಟೇ. ಈಗ ಇದು ಲಾಸ್ ಆಯಿತು, ಕೆಲವೊಮ್ಮೆ ರೈಟ್ ಅಂದರೆ ಇದಕ್ಕಿಂತ ಎಲ್ಲ ಬೆಳೆಗಿಂತ ಇದೇ ಬೆಟರು, ಎಲ್ಲ ಆದಾಯನೆಲ್ಲ ಜಾಸ್ತಿ ತಂದ್ಕೊಡುತ್ತೆ. ಅದು ಇದನ್ನೇ ನಂಬ್ಕೊಳಕ್ಕಾಗಲ್ವಲ್ಲ, ಜೊತೆಲೆ ಅರಿಶಿನ ಹಾಕೊಂಡಿದ್ದೀವಿ, ಕಲ್ಲಂಗಡಿ ಹಾಕಿದ್ದೀವಿ, ಇದು ಆದರೂ ಸಹ ಅದರಿಂದ ಆದಾಯ ಬರುತ್ತೆ ನಮಗೆ. ಏನು
hainugaarike ಮಾಡಿದ್ದೀರಾ, ಈಗ ನಾನು ನೋಡಿದೆ ಶೆಡ್ಡೆಲ್ಲ ಚೆನ್ನಾಗಿದೆ ಮತ್ತು ಒಳಗಡೆ ಸಿಸ್ಟಮ್ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ. ಅಂದರೆ ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತೀರಾ, ಆ, ಇಷ್ಟಕ್ಕೆ ಸ್ಟಾಪ್ ಮಾಡ್ತೀರಾ?
ಸರ್, ಇದು ಹೈನುಗಾರಿಕೆನ ನಾವು ಡೈರಿ ಫಾರ್ಮ್ ಥರ ಡೆವಲಪ್ ಮಾಡಬೇಕು ಅನ್ನೋ ಅನುಕೂಲಕ್ಕೋಸ್ಕರ ನಾವು ಅದನ್ನ ಮಾ ಕ್ರಾ ಆ ಥರ ಮಾಡಿರೋದು ಸರ್. ಹಾಗಾಗಿ ನಾವು ಮಾಡೇ ಮಾಡ್ತೀವಿ ಮುಂದಕ್ಕೆ ಡೈರಿ ಓನಾಗಿ ಡೈರಿ ಮಾಡ್ಕೊಂಡು, ಓನಾಗಿ ಇನ್ನೂ ಒಂದು ಸ್ವಲ್ಪ ಹಸುಗಳನ್ನೆಲ್ಲ ತಗೊಂಡು ಇಂಪ್ರೂವ್ ಮಾಡ್ಕೊಂಡು, ಈ ಆರಂಭಕ್ಕೂ ಇನ್ನೂ ಒಂದು ಸ್ವಲ್ಪ ಕಮ್ಮಿ ಮಾಡ್ಕೊಂಡು ಹಸುಗಳ್ನ ಸ್ವಲ್ಪ ಜಾಸ್ತಿ ಇಂಪ್ರೂವ್ ಮಾಡ್ಕೊಂಡು ಆ ಥರ ಮಾಡಬೇಕು ಅಂತ ಪ್ಲ್ಯಾನ್ ಇದೆ.